TIMES OF KARNATAKA DIGITAL ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಮು ಅರಕೇರಿ. ಸಂಡೂರಿನ ಬಿಕೆಜಿ ಫೌಂಡೇಶನ್ ಹಾಗೂ ಜಿಲ್ಲಾ ಅಂಧತ್ವ ನಿವಾರಣಾ ಸಂಸ್ಥೆ ಬಳ್ಳಾರಿ ಇವರ ಸಹಯೋಗದಲ್ಲಿ ನವೆಂಬರ್ 20, 21 ಹಾಗೂ 22ರಂದು ಉಚಿತ ನೇತ್ರ ಪರೀಕ್ಷೆ, ಶಸ್ತ್ರಚಿಕಿತ್ಸೆ ಮತ್ತು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಬಿಕೆಜಿ ಮೈನಿಂಗ್ ಕಂಪನಿಯ ಸಂಸ್ಥಾಪಕರಾದ ದಿವಂಗತ ಕುಮಾರಗೌಡ ಅವರ 16ನೇ ಪುಣ್ಯತಿಥಿ ಸ್ಮರಣಾರ್ಥ ಏರ್ಪಡಿಸಿದ್ದ ಈ ಶಿಬಿರದಲ್ಲಿ 145 ಜನರಿಗೆ ಕಣ್ಣಿನ ಶಸ್ತ್ರಚಿಕಿತ್ಸೆ ನಡೆಸಿದರೆ 106 ಜನರು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಿದ್ದಾರೆ. ಇನ್ನು ಕಾರ್ಯಕ್ರಮದ ಸಮಾರೋಪದಲ್ಲಿ ಬಿಕೆಜಿ ಸಮೂಹ ಸಂಸ್ಥೆಗಳ ನಿರ್ದೇಶಕರು ಹಾಗೂ ಬಿಕೆಜಿ ಫೌಂಡೇಶನ್ನಿನ ಬಿ ನಾಗನಗೌಡ ಅವರು ಮಾತನಾಡಿ, ಈವರೆಗೆ ಸುಮಾರು 1700 ಜನರು ಚಿಕಿತ್ಸೆಗೆ ಒಳಪಟ್ಟಿದ್ದಾರೆ. ದೂರ ದೂರಗಳಿಂದ ಜನರು ಬಂದು ತಮ್ಮ ಕಣ್ಣಿನ ಆಪರೇಷನ್ ಮಾಡಿಸಿಕೊಳ್ಳುತ್ತಿರುವುದು ನಮ್ಮ ಸೇವೆಯ ಸಾರ್ಥಕತೆ ಎಂದು ಭಾವಿಸಿದ್ದೇವೆ ಎಂದರು. ಶಿಬಿರದಲ್ಲಿ ಸೇವೆ ನೀಡಿದ ವೈದ್ಯರು ಹಾಗೂ ಬಿಕೆಜಿ ಕಂಪನಿಯ ಸಿಬ್ಬಂದಿಗಳನ್ನು ನೆನೆದರು.
ಕೆಲವನ್ನೆಲ್ಲ ಮಾತನಾಡಿಸಿದೆ. ಬಹಳ ದೂರ ದೂರದಿಂದ ಬಂದಿದ್ದಾರೆ. ನಿಜವಾಗಿ ಬಿಕೆಜಿ ಕುಟುಂಬ ಬಹಳ ಪುಣ್ಯ ಮಾಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಏನೇ ಖರ್ಚು ಮಾಡಿದ್ರು ಅದು ಸಾರ್ಥಕ ಆದಾಗ ಮಾತ್ರ ನಮಗೆ ಒಂದು ಒಳ್ಳೇದಾಗ್ತಾ ಇದೆ. ನಾವು ಸುಮಾರು 11 12 ವರ್ಷದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. 1700 ಜನ ಇಲ್ಲಿವರೆಗೆ ಆಪರೇಷನ್ ಆಗಿ ತಮ್ಮ ಕಣ್ಣುಗಳನ್ನು ಪಡೆದುಕೊಂಡಿದ್ದಾರೆ. ಇದೆಲ್ಲ ಶ್ರೇಯಸ್ಸು ಡಾಕ್ಟರ್ಗೆ ಮತ್ತು ಬಿಕೆಜಿ ಸಿಬ್ಬಂದಿಗಳು. ನಿಮ್ಮನ್ನೇನು ನೋಡ್ಕೊಂತಾರಲ್ಲ, ನಿಮ್ಮ ಮನೆಗೆ ಕೂಡ ನೋಡ್ಕೊಳ್ತಾರ ಇಲ್ಲ. ನಿಮ್ಮ ಮನ್ಯಾಗ ನಿಮ್ಮ ಅಣ್ಣ ತಮ್ಮರು, ನಿಮ್ಮ ಅಕ್ಕ ತಂಗಿಯರು ಅಥವಾ ನಿಮ್ಮ ಮಕ್ಕಳು ನೋಡ್ತಾರ ಇಲ್ಲ, ಆ ರೀತಿ ಬಹಳ ಚೆನ್ನಾಗಿ ನೋಡ್ಕೊಂಡು ನಿಮ್ಮನ್ನು ಆರೈಕೆ ಮಾಡಿದ್ದಾರೆ. ನಿಮ್ಮೆಲ್ಲ ಆಶೀರ್ವಾದ ಅವ್ರಿಗಿರ್ಲಿ. ಯಾಕಂದ್ರೆ ಅವರ ಆರೋಗ್ಯ ಚೆನ್ನಾಗಿದ್ರೆ ನಮ್ಮ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ, ಮತ್ತೆ ನಿಮ್ಮನ್ನು ನೋಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇದೆ. ಬಿಕೆಜಿ ಫೌಂಡೇಶನ್ ಕೇವಲ 5% ಕೆಲಸ ಮಾಡಿದೆ. ಯಾಕಂದ್ರೆ ನಾವು ದುಡ್ಡು ಕೊಡ್ಬೋದು, ಆದ್ರೆ ಕಣ್ಣನ್ನು ನಾವು ತರಕ್ಕಾಗಲ್ಲ. ಆ ಕಣ್ಣನ್ನು ವಾಪಸ್ಸು ನಿಮಗೆ ತಂದು ಕೊಟ್ಟಿರೋರಂದ್ರೆ ನಿಮ್ಮ ಕಣ್ಣನ್ನು ಆಪರೇಷನ್ ಮಾಡಿದಂಥ ವಿಜಯ್ ಸಾರ್ ಅವರು ಮತ್ತು ಉಳಿದಂಥ ವೈದ್ಯರು. ನಿಜವಾಗಿ ಅವ್ರ ಕೆಲಸ ಬಹಳ ದೊಡ್ಡದು. ಇಲ್ಲಿವರೆಗೆ ಮಂಜುನಾಥ್ ಸರ್ ನಿಮಗೆಲ್ಲ ಹೇಳಿದ್ರು ಯಾವ ರೀತಿ ಕಣ್ಣನ್ನ ನೀವು ಇನ್ನು ಮುಂದೆ ನೋಡ್ಕೋಬೇಕು ಅಂತ. ಯಾಕಂದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ, ಊರಾಗ ಹೋದ ಕೂಡಲೇ ಅಕ್ಕಪಕ್ಕಕ್ಕಿದ್ದ ಮನೆಯವರು ಅಥವಾ ಮನೆಯವರು ಕತೆಗಳನ್ನು ಕಟ್ಟಿಬಿಡ್ತಾರೆ. ಹಂಗಾತು ಹಿಂಗಾತು, ಆತಿಗೆ ಹಂಗಾತು, ಆತಗೆ ಹಂಗಾತು, ಈತಗೆ ಹಿಂಗಾತು ಅಂತ ಹೇಳಿ ಹಂಗ್ ಮಾಡ್ಕೋಬೇಕು, ಹಿಂಗ್ ಮಾಡ್ಕೋಬೇಕು, ಅಲ್ಲಿ ಹಾಕ್ಬೇಕು, ಇಲ್ಲಿ ಹಾಕ್ಬೇಕು ಅಂತ ಹೇಳಿ ಎಲ್ಲೋ ಹೇಳಿಬಿಡ್ತಾರೆ. ಅವೆಲ್ಲವನ್ನು ಕೇಳಬೇಡ ದಯಮಾಡಿ. ಯಾಕಂದ್ರೆ ನೀವು ಕಣ್ಣು ಮತ್ತೊಮ್ಮೆ ಪಡೆದಿರೋದು ನಿಮ್ಮ ಪುಣ್ಯ ಅಷ್ಟೇ. ಯಾಕಂದ್ರೆ ಕಣ್ಣು ಒಂದ್ಸತಿ ಹೋದ ಮೇಲೆ ಮತ್ತೆ ವಾಪಸ್ ಬರೋಲ್ಲ. ಮತ್ತೆ ನಿಮಗೆ ಕಣ್ಣನ್ನ ಬೆಳಕನ್ನು ಕೊಟ್ಟಿದ್ದಾರೆ. ಆ ಬೆಳಕನ್ನು ಕಾಪಾಡಿಕೊಳ್ಳೋ ಒಂದು ಜವಾಬ್ದಾರಿ ನಿಮ್ಮ ಮೇಲಿದೆ. ಅದರ ಜೊತೆಗೆ ನಿಮ್ಮ ಜೊತೆಗೆ ಏನು ಸಹಾಯಕರು ಬಂದರೆ ಅವರಿಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿ ಇದೆ. ಸುಮಾರು ಒಂದು ತಿಂಗಳವರೆಗೆ ಏನು ಕಣ್ಣು ಆಪರೇಷನ್ ಆಗಿದೆ ಅವರನ್ನ ನೀವು ಬಹಳ ಚೆನ್ನಾಗಿ ನೋಡ್ಕೋಬೇಕು. ಡಾಕ್ಟರ್ ಏನು ನಿಮಗೆ ಸಲಹೆ ಸೂಚನೆಯನ್ನು ಕೊಟ್ಟಿದ್ದಾರೆ ಅವನ್ನೆಲ್ಲವನ್ನ ನೀವೆಲ್ಲರೂ ಪಾಲನೆ ಮಾಡಬೇಕು. ನಿಮ್ಮ ಆರೋಗ್ಯ ಮತ್ತು ನಿಮ್ಮ ಕಣ್ಣಿನ ಬೆಳಕೇನಿದೆ ಅದು ಬಿಕೆಜಿ ಕುಟುಂಬನ ಮತ್ತು ಬಿಕೆಜಿ ಕಂಪನಿಯಲ್ಲಿ ಕೆಲಸ ಮಾಡ್ತಿರುವಂಥ ಎಲ್ಲರಿಗೆ ಆಶೀರ್ವಾದ ಮಾಡಿದಂತ ನಾನು ಅನ್ಕೊಳ್ತಾ ಇದ್ದೀನಿ. ನಾನು ಮಾತಾಡಿಸಿದಾಗ ಹಾವೇರಿ ಡಿಸ್ಟಿಕ್ ಇಂದ ಶಿಗ್ಗಾವಿಯಿಂದ ಕೆಲವರು ಬಂದಿದ್ದಾರೆ, ಕರ್ನೂಲಿಂದ ಬಂದಿದ್ದಾರೆ, ಬೇರೆ ಬೇರೆ ತಾಲೂಕಿನಿಂದ ಬಂದಿದ್ದಾರೆ. ನಿಜವಾಗಿ ಬಹಳ ಸಂತೋಷ ಆಗ್ತದೆ. ಯಾಕಂದ್ರೆ ಈ ಕಾಲದಲ್ಲಿ ವಯಸ್ಸಾದಂಥ ತಂದೆ ತಾಯಿಗಳನ್ನ, ವ್ಯಕ್ತಿಗಳನ್ನ ನೋಡ್ಕೊಳ್ಳೋದೇ ಬಹಳ ಕಡಿಮೆ ಆಗಿದೆ. ಅವ್ರಿಗೇನು ಕೆಲಸ ಬರೋದು ಅವ್ರಿಗೆ ಕಣ್ಣು ಬೇಕನ್ನೋ ಪರಿಸ್ಥಿತಿಯಲ್ಲಿ ಮಕ್ಕಳು ಸಹ ಇದ್ದಾರೆ. ಅಂತ ದಿನಗಳಲ್ಲಿ ನೀವು ಇಲ್ಲಿ ಬಂದು ಏನು ಕಣ್ಣನ್ನ ಆಪರೇಷನ್ ಮಾಡಿಸ್ಕೊಂಡು ಮತ್ತೆ ನಿಮ್ಮ ಕಣ್ಣನ್ನು ಪಡೆದಿದ್ದೀರಿ. ನೀವು ಮುಂದೆ ಆರೋಗ್ಯವಾಗಿರ್ರಿ. ನಿಮ್ಮ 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 ಕೆಲಸಗಳನ್ನ ನೀವು ಮಾಡ್ಕೊಂಡ್ರೆ ನಿಮ್ಮ ಮನೆಯವರಿಗೆ ಅವ್ರಿಗೆ ನಿಮ್ಮ ಜವಾಬ್ದಾರಿ ಕಡಿಮೆ ಆಗ್ತದೆ. ಆ ಕಾರಣದಿಂದ ಎಲ್ಲರೂ ಚೆನ್ನಾಗಿ ಇರ್ರಿ. ಆರೋಗ್ಯ, ದೇವರು ನಿಮಗೆ ಆರೋಗ್ಯ ಕೊಡಲಿ, ಆಯುಷ್ಯ ಕೊಡಲಿ. ಮತ್ತೆ ಮುಂದೆ ಬರುವಂಥ ದಿನಗಳಲ್ಲಿ ಮತ್ತೆ ಇದೇ ರೀತಿಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೀವಿ. ನಿಮ್ಗೆ ಗೊತ್ತಿದ್ದವರು, ನಿಮ್ಮ ಸಂಬಂಧಿಕರು ಅಥವಾ ನಿಮ್ಮ ಬೀಗರು ಯಾರಾದ್ರೂ ಇದ್ರೆ ಅವ್ರಿಗೆ ಫೋನ್ ಮಾಡಿ ಕರೆಸ್ಕೊಂಡು ಈ ಶಿಬಿರದಲ್ಲಿ ಭಾಗವಹಿಸಕ್ಕೆ ಅವರಿಗೆ ಅನುಕೂಲ ಮಾಡಿಕೊಡಿ. ಈ ಎಲ್ಲ ಯಶಸ್ಸಿಗೆ ಕಾರಣ ನಮ್ಮ ಬಿಕೆಜಿಯ ಆಡಳಿತ ವರ್ಗ ಮತ್ತು ಬಿಕೆಜಿಯ ಸಿಬ್ಬಂದಿಗಳು. ನಿಜವಾಗಿ ಬಿಕೆಜಿ ಕುಟುಂಬದ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ನಿಮ್ಮ ಕಣ್ಣನ್ನ ಆಪರೇಷನ್ ಮಾಡಿದಂಥ ವಿಜಯನಗರ ಸರ್ ಅವರಿಗೆ, ಅವರ ಶ್ರೀಮತಿ ಅವರಿಗೆ, ಇಲ್ಲಿ ಸೇರಿದಂಥ ಎಲ್ಲ ವೈದ್ಯಾಧಿಕಾರಿಗಳಿಗೆ ಎಲ್ಲರಿಗೂ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತಾ.
ಎಂಆರ್ಟಿ ಕಣ್ಣಿನ ಆಸ್ಪತ್ರೆ ಕೊಂಡ್ಲಹಳ್ಳಿ ಹಾಗೂ ಬಳ್ಳಾರಿಯ ವಿಜಯನಾಗರಾಜ್ ಕಣ್ಣಿನ ಆಸ್ಪತ್ರೆ ವೈದ್ಯರ ತಂಡವು ಶಸ್ತ್ರಚಿಕಿತ್ಸೆಯನ್ನು ನೆರವೇರಿಸಿದೆ. ಕಾರ್ಯಕ್ರಮದಲ್ಲಿ ಶಸ್ತ್ರಚಿಕಿತ್ಸೆಗೆ ಒಳಗಾದ ಶಿಬಿರಾರ್ಥಿಗಳು ಮಾತನಾಡಿ ಬಿಕೆಜಿ ಫೌಂಡೇಶನ್ ಮತ್ತು ಸಿಬ್ಬಂದಿಯ ಸೇವೆಗೆ ಧನ್ಯವಾದ ತಿಳಿಸಿದರು.
ನನಗಿಲ್ಲಿ ಚೆನ್ನಾಗ ನೋಡಿಕೊಂಡಾರ ಕಂಪ್ನಿಯವರು. ಭಾಳ ಊಟದ್ದು ವ್ಯವಸ್ಥೆ, ಮಾತ್ರೆಗಳು, ಟೀ, ಕಾಫಿ, ಡ್ರಾಪ್ಸ್ಗಳು. ಅವರು ಟೈಮ್ ಸರಿ ಕಂಪ್ನಿಯವರು ಎಲ್ಲರೂ ಬಂದು ಬಂದು ಇಟ್ಟಿಟ್ಟು ನಮ್ಮನ್ನ 5 ನಿಮಿಷ ನೋಡಿ ನೋಡಿ ಹೋಗ್ಯಾರ. ಅವ್ರಿಗೆ ಭಾಳ ನಮಗೆ ಖುಷಿ ಆಯಿತು. ಹಿಂಗೆ ನಡೀಲಿ ಮುಂದಕ್ಕೆ, ಅವ್ರಿಗೆ ಆಯಸ್ಸು ಆರೋಗ್ಯ ಕೊಳ್ಳಿ ಅಂತ ನಾನು ಎಷ್ಟು ಕೇಳ್ಕೊಳ್ತೇನೆ. ಅವ್ರ ಫ್ಯಾಮಿಲಿ ಕೂಡ ದೇವರಲ್ಲಿ ನಾನು ಕೇಳ್ಕೊಳ್ಳೋದು ಇಷ್ಟೇ, ಅವ್ರು ಚೆನ್ನಾಗಿರ್ಲಿ ಎಂಬುದೇ ನಾನು ಇಷ್ಟು ಮಾತು ಹೇಳಿ ಮುಗಿಸ್ತೇನೆ.
ನಮ್ಮನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಮ್ಮ ತಂದೆ ತಾಯಿ ಕೂಡ ಅಷ್ಟು ಹತ್ತಿರ ಇಲ್ಲ, ಅವ್ರು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಟೈಮ್ ಟೈಮ್ಗೆ ಊಟ, ಡ್ರಾಪು ಎಲ್ಲ ಟೈಮ್ ಸರಿಗೆ. ಅವ್ರ ಕುಟುಂಬಕ್ಕೆ ಆಶೀರ್ವಾದ ಇರಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ಆದರೂ ಕಿರಣ್ ಸಾರಿಗೆ, ಮಂಜುನಾಥ್ ಇವರು, ಸುಬ್ಬಣ್ಣ ಸಾರಿಗೆ ನಮಸ್ಕಾರ.
ಯಾರು ಬಂದಿಲ್ಲ, ಅವರೇ ನಮಗೆ ಅಣ್ಣ ತಮ್ಮಗಳು, ತಂದೆ ತಾಯಿ ಅಂತ. ಅದೇ ನಮಗೆ ಭಾಳ ಊಟ ಗೀಟ ನಾಷ್ಟ ಭಾರಿ ಚೆನ್ನಾಗಿ ನೋಡ್ಬಿಟ್ಟಾರೆ ಸರ್. ನಮ್ಗೆ ಯಾರು ಅಷ್ಟು ಮಟ್ಟಿಗೆ ಇದು ಮಾಡಿಲ್ಲ. ಕರೆಯೋದು, ಚಹಾ ಕೊಡೋದು, ನೀರು ಕೊಡೋದು, ನಮ್ಮ ತಟ್ಟೆ ಕೂಡ ಎತ್ತಿ ಹಾಕ್ಬಿಡು ಸರ್. ಅಂತ ನಮಗೆ ಸಿಗೋದಿಲ್ಲ ಅಂತಾರೆ ನಮಗೆ. ನಮ್ಗೆ ಹೇಳ್ತಲ್ಲ, ಈ ಕಂಪ್ನಿ ಒಳ್ಳೆ ರೀತಿಲಿ ಮುಂದುವರಿಬೇಕಂತ ನಾ ಕೇಳ್ತಾ.
ಕಾರ್ಯಕ್ರಮದಲ್ಲಿ ಸಾರ್ವಜನಿಕ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಪವನ್ ಕುಮಾರ್, ಬಿಕೆಜಿ ಮೈನ್ಸ್ ಜಿಎಂ ಶ್ರೀನಿವಾಸ್, ಮಾನವ ಸಂಪನ್ಮೂಲ ವಿಭಾಗದ ಜಿಎಂ ರಾಜಶೇಖರ್ ಬೆಲ್ಲದ್, ಮೈನ್ಸ್ ಎಜಿಎಂ ಸತ್ಯನಾರಾಯಣ, ಎಚ್ಆರ್ ಹಿರಿಯ ಅಧಿಕಾರಿ ಯು ಗೋಪಾಲ್, ವೈದ್ಯಾಧಿಕಾರಿಗಳಾದ doctor Kiran, doctor Shobha, doctor Vijay Nagaraj, doctor Manjunath, BKG ಸಿಬ್ಬಂದಿಗಳಾದ JV Girish, Subrahmanya V, Ajay, Shivanna, BM Shivakumar, Damodar, Ganesh, Prasad, Shashikant Deshpande, Gururaj ಇತರರು ಭಾಗವಹಿಸಿದ್ದರು. ಸ್ನೇಹಿತರೆ, ನೀವಿನ್ನೂ ನಮ್ಮ TIMES OF KARNATAKA DIGITAL ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಎಂದಾದರೆ ಕೂಡಲೇ ಸಬ್ಸ್ಕ್ರೈಬರ್ ಆಗುವ ಮೂಲಕ ನಮ್ಮ ಎಲ್ಲ ಸುದ್ದಿಗಳ ನಿರಂತರ ನೋಟಿಫಿಕೇಶನ್ ಪಡೆಯಿರಿ. ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.